ಎಷ್ಟೇ ಪ್ರಯತ್ನ ಪಟ್ಟರೂ ಸಾಫ್ಟಾಗಿ ಮರಳು ಮರಳಾಗಿರುವಂಥ ಇಡ್ಲಿ ಮಾಡೋಕ್ಕೆ ಬರೋದಿಲ್ಲ ಅಂಥವ್ರಿಗೆ ಇವತ್ತಿನ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ರೀತಿ ಇಡ್ಲಿ ಮಾಡೋದಕ್ಕೆ ನಾನು ಒಂದು ಲೋಟ, ಸಣ್ಣ ಲೋಟದಲ್ಲಿ ಒಂದು ಲೋಟ ಉದ್ದಿನ ಬೇಳೆಗೆ ಒಂದು ಅರ್ಧ ಚಮಚ ಮೆಂತ್ಯ ಕಾಳನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಅದನ್ನು ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿಡಿ. ಈ ಇಡ್ಲಿ ಮಾಡೋದಕ್ಕೆ ನಾನು ಇಡ್ಲಿ ರವೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಡ್ಲಿ ರವೆ ಸಾಮಾನ್ಯ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು. ಸೊ ಇಡ್ಲಿ ರವೆ ಬೇರೆ, ಅಕ್ಕಿ ತರಿ ಬೇರೆ. ಇಡ್ಲಿ ರವೆನೇ ತೊಗೊಳ್ಳಿ. ಅಕ್ಕಿ ತರೀಲಿ ಮಾಡೋದಾದರೆ ಸ್ವಲ್ಪ ಅಕ್ಕಿ ತರಿ ದಪ್ಪ ಬರುತ್ತೆ ಇಡ್ಲಿ ರವೆಗಿಂತ. ಸೊ ಅದು ಹಾರ್ಡ್ ಸಹ ಆಗುತ್ತೆ ಇಡ್ಲಿ. ಹಾಗಾಗಿ ನಾನು ಅಕ್ಕಿ ತರಿ ಹೇಳ್ತಾ ಇಲ್ಲ, ಇಡ್ಲಿ ರವೆ. ಸೊ ಇಡ್ಲಿ ರವೆ ನಾವು ಯಾವ ಲೋಟದಲ್ಲಿ ಉದ್ದಿನ ಬೇಳೆ ಹಾಕಿರ್ತೀವಲ್ವ, ಅದೇ ಲೋಟದಲ್ಲಿ ಮೂರು ಲೋಟ ಇಡ್ಲಿ ರವೆಯನ್ನು ಸೇರಿಸ್ಬೇಕು. ಇದನ್ನು ಸಹ ನೀಟಾಗಿ ವಾಶ್ ಮಾಡಿ ಇದಕ್ಕೂ ನೀರನ್ನು ಹಾಕಿ ನಾಲ್ಕರಿಂದ ಐದು ಗಂಟೆಗಳ ಕಾಲ ಸಪ್ರೇಟ್ ಸಪ್ರೇಟ್ ನೆನೆಸಿಟ್ಕೊಳ್ಳಿ. ನೋಡಿ, ಇವಾಗ ಉದ್ದಿನಬೇಳೆ ಮತ್ತು ಮೆಂತ್ಯ ಚೆನ್ನಾಗಿ ನೆಂದಿದೆ ನಾಲ್ಕರಿಂದ ಐದು ಗಂಟೆಗಳ ಕಾಲ. ಇವಾಗ ಇದನ್ನು ರುಬ್ಬೋದಕ್ಕಿಂತ ಮುಂಚೆ ಈ ಉದ್ದಿನಬೇಳೆ ನೆನೆಸಿರೋವಂಥ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಇದೇ ನೀರನ್ನು ನಾವು ಇಡ್ಲಿ ಉದ್ದಿನಬೇಳೆ ರುಬ್ಬೋದಕ್ಕೆ ಅಥವಾ ಇಡ್ಲಿ ಹಿಟ್ಟು ಗಟ್ಟಿ ಆದರೆ ಹಾಕೋದಕ್ಕೆ ಯೂಸ್ ಮಾಡ್ಕೋತೀನಿ. ಹಾಗಾಗಿ ಸಪ್ರೇಟ್ ತೆಗೆದಿಟ್ಟಿರಬೇಕು. ಅದು ಉದ್ದಿನಬೇಳೆದು ಸ್ವಲ್ಪ ಸ್ಟಾರ್ಚ್ ಕಂಟೆಂಟ್ ಎಲ್ಲ ಬಿಟ್ಟಿರುತ್ತೆ ಅಲ್ವಾ, ಹುದುಗ್ ಬರೋದಕ್ಕೂ ಹೆಲ್ಪ್ ಆಗುತ್ತೆ ಇಡ್ಲಿ. ಹಾಗೆಯೇ ಎಕ್ಸ್ಟ್ರಾ ನೀರು ಬೇರೆ ಹಾಕೋದಕ್ಕಿಂತ ಇದೇ ನೀರು ಹಾಕಿದ್ರೆ ಇನ್ನೂ ಬೆಟರು. ಸೊ ಉದ್ದಿನಬೇಳೆನ ರುಬ್ಬಕ್ಕೆ ಇಟ್ಟಿದ್ದೀನಿ ಇವಾಗ. ಇವಾಗ ಇಡ್ಲಿ ರವೆ ಏನು ನೆನೆ ಹಾಕಿದ್ನಲ್ಲ ಅದನ್ನೂ ನೀರು ಮೇಲ್ಗಡೆ ತಿಳಿಯಾಗಿ ಬಂದಿರುತ್ತಲ್ಲ, ಅದನ್ನು ನಿಧಾನಕ್ಕೆ ತಗೋಬೇಕು. ನೀವೇನು ಸ್ವಲ್ಪ ಅಲ್ಲಾಡಿಸ್ಬಿಟ್ರಿ ಅಂದ್ರೂ ಮತ್ತೆ ಅದು ನೀರು ಮೇಲ್ಗಡೆ ಬರೋದಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ತುಂಬ ಸಣ್ಣ ಇರುತ್ತೆ ಇದು. ಸೊ ನೀರಿನ ಜೊತೆ ಆರಾಮಾಗಿ ನಾವು ಹಾಕಿರೋಂಥ ಅಷ್ಟು ಇಡ್ಲಿ ರವೆನ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಮೇಲ್ಗಡೆ ಇರೋಂಥ ನೀರನ್ನು ಮಾತ್ರ ತೆಗೆದು ಇಟ್ಕೊಳ್ಳಿ. ಉದ್ದಿನ ಬೇಳೆನ ನೋಡಿ ಎಷ್ಟು ಗಟ್ಟಿಯಾಗಿ ನುಣುಪಾಗಿ ರುಬ್ಬಿದ್ದೀನಿ. ಈ ರೀತಿನಲ್ಲೇ ರುಬ್ಕೋಬೇಕು ಇಡ್ಲಿಗೆ. ನಿಮ್ಗೇನಾದರೂ ಮಿಕ್ಸರ್ ಜಾರು ತುಂಬ ಸ್ಟ್ರಕ್ ಆಗ್ತಾಯಿದೆ, ರುಬ್ಬೋದಕ್ಕೆ ಆಗ್ತಾ ಇಲ್ಲ ಈ ರೀತಿ ಅಂತ ಅಂದರೆ ನೀವು ಗ್ರೈಂಡರ್ನ ಬೇಕಾದ್ರೂ ಹಾ ಯೂಸ್ ಮಾಡ್ಬೋದು. ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲೇ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಈ ರುಬ್ಬಿರೋ ಅಂಥ ಉದ್ದಿನಬೇಳೆ ಹಿಟ್ಟಿಗೆ ಇಡ್ಲಿ ರವೆನ ಸೇರಿಸ್ಬೇಕು. ಇಡ್ಲಿ ರವೆ ಹೇಗೆ ಸೇರಿಸ್ಬೇಕು ಅಂದರೆ ನೋಡಿ, ಒಂದೊಂದು ಸಲ ಇಡ್ಲಿ ರವೆನ ನೀವು ಕೈನಲ್ಲಿ ತೊಗೊಂಡಾಗ್ಲೂ ಹಿಂಡಿ ಹಿಂಡಿ ಅದರಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ತೆಗಿಬೇಕು. ಇಡ್ಲಿ ಸಂಪಣ ನೀರಾಗ್ಬಿಟ್ರೆ ಖಂಡಿತ ಇಡ್ಲಿ ಫ್ಲ್ಯಾಟ್ ಆಗುತ್ತೆ, ಒಂದು ಚೂರು ಫ್ಲಫಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನೋಡಿ, ಇಡ್ಲಿ ರವೆ ಪ್ರತಿಯೊಂದು ಸಲ ಈ ರೀತಿ ಕೈನಲ್ಲಿ ತೊಗೊಂಡಾಗ್ಲೂ ಹಿಂಡ್ಬಿಟ್ಟು ಅದರಲ್ಲಿ ಎಕ್ಸ್ಟ್ರಾ ನೀರು ಇದ್ದೇ ಇರುತ್ತೆ. ನೀರಿಲ್ಲ ಅಂತ ಅನಿಸುತ್ತೆ, ಆದರೆ ನಾವು ಹಿಂಡಿದಾಗ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಅದು. ಸೊ ಈ ರೀತಿ ಮಾಡೇ ನಾವು ಪುಡಿ ಪುಡಿ ಮಾಡಿ ಇಡ್ಲಿ ರವೆಯನ್ನು ಹಾಕಬೇಕು. ಆಮೇಲೆ ಇನ್ನು ಕೆಲವರು ಈ ರೀತಿ ಎಲ್ಲ ಮಾಡೋದ್ರ ಬದಲು ಇಡ್ಲಿ ರವೆನ ಡೈರೆಕ್ಟಾಗಿ ಹಾಕ್ಬಿಡ್ಬೋದಲ್ವಾ ಅಂತ ಅಂತಾರೆ. ಇಡ್ಲಿ ರವೆ ನೆಂದಷ್ಟು ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಸೊ ಹಾಗಾಗಿ ಡೈರೆಕ್ಟಾಗಿ ನಾವು ಉದ್ದಿನಬೇಳೆ ಹಿಟ್ಟಿಗೆ ಇಡ್ಲಿ ಇಡ್ಲಿ ರವೆನ ಹಾಕಿದ್ರೆ ಅದು ನೆನೆಯಲ್ಲ, ಗಟ್ಟಿ ಆಗಿಬಿಡುತ್ತೆ ಆವಾಗ ಇಡ್ಲಿ. ಕೊನೆಯಲ್ಲಿರುತ್ತಲ್ವ ಇಡ್ಲಿ ರವೆ ಅದು ಮಿಶ್ರಣ, ಅದು ನೀರು ಸಮೇತ ಹಾಕ್ಬಿಟ್ಟಾಗ್ಲೂ ಕೆಲವೊಮ್ಮೆ ಇಡ್ಲಿ ಹಿಟ್ಟು ಗಟ್ಟಿ ಅಲ್ಲಿ ತೆಳು ಆಗಿಬಿಡುತ್ತೆ. ಹಾಗಾಗಿ ಟೀ ಸ್ಟ್ರೈನರ್ನಲ್ಲಿ ನೀಟಾಗಿ ಸೋಸ್ಕೊಂಡು ಎಲ್ಲ ಇಡ್ಲಿ ರವೆನೂ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ಉಪ್ಪನ್ನು ಸೇರಿಸ್ಬಿಟ್ಟು ಹಿಂದಿನ ದಿನವೇ ಹುದುಗ್ ಬರೋದಕ್ಕಿಂತ ಮುಂಚೆನೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಇಡ್ಲಿ ರವೆನಲ್ಲಿ ನಾವು ಎಷ್ಟೇ ಹಿಂಡಿದ್ರೂ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಸೊ ಸಾಮಾನ್ಯ ಅದೇ ಸಾಕಾಗುತ್ತೆ. ನಿಮಗಿನ್ನೂ ಗಟ್ಟಿ ಅಂತ ಅನಿಸಿದ್ರೆ ಉದ್ದಿನಬೇಳೆ ಮತ್ತು ಇಡ್ಲಿ ರವೆ ನೆನೆಸಿರೋ ಅಂಥ ನೀರನ್ನು ಸಪ್ರೇಟ್ ತೆಗೆದಿಟ್ಕೊಂಡಿರ್ತೀವಲ್ವ, ಅದೇ ನೀರನ್ನು ಜಸ್ಟ್ ಎರಡೇ ಎರಡು ಸ್ಪೂನ್ ಹಾಕೋಬೇಕು ಅಷ್ಟೇ, ಜಾಸ್ತಿ ಹಾಕ್ಕೊಳ್ಳೋ ಹಾಗೇ ಇಲ್ಲ ಇಡ್ಲಿ ಹಿಟ್ಟಿಗೆ. ನೋಡಿ, ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಈ ರೀತಿ ಗಟ್ಟಿಯಾಗಿ ಇಡ್ಲಿ ಮಾಡಿದ್ರೆ ಅದನ್ನು ಸಹ ಹಾರ್ಡ್ ಆಗುತ್ತೆ. ಸೊ ನೋಡಿ, ನಾನು ಎಷ್ಟು ನೀರು ಹಾಕ್ತಾಯಿದ್ದೀನಿ ಅಂತ ಈ ಸೌಟ್ನಲ್ಲಿ ಜಸ್ಟ್ ಒಂದೇ ಸೌಟ್, ಅದು ಎರಡು ಸ್ಪೂನ್ ನೀರು ಹಿಡಿಯುತ್ತೆ ಅಷ್ಟೇ. ನೀಟಾಗಿ ಮಿಕ್ಸ್ ಮಾಡಿದ್ದೀನಿ, ಸೂಪರಾಗಿ ರೆಡಿಯಾಗಿದೆ ಇವಾಗ ಇಡ್ಲಿ ಹಿಟ್ಟು. ಇಡ್ಲಿ ಹಿಟ್ಟು ಯಾವ ರೀತಿ ಇರಬೇಕು ಅನ್ನೋದನ್ನು ಸಹ ತೋರಿಸ್ತೀನಿ. ಈ ರೀತಿ ಸೌಟಿಂದ ತೆಗೆದು ಕೆಳಗಡೆ ಬಿಡ್ತಾ ಇದ್ದರೆ ಕಂಟಿನ್ಯೂಸ್ ಆಗಿ ಫ್ಲೋ ಆಗಬಾರ್ದು, ಅದು ಕಟ್ ಕಟ್ಟಾಗಿ ಬೀಳಬೇಕು. ಹಾಗೆಯೇ ಅದು ವಿ ಶೇಪ್ನಲ್ಲೇ ಬೀಳಬೇಕು. ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿ ಅದು ವಿ ಶೇಪ್ ಫಾರ್ಮ್ ಆಗ್ತಾ ಇದೆ ಅಂತ. ಇದೇ ರೀತಿನಲ್ಲೇ ಇರಬೇಕು. ಕಂಟಿನ್ಯೂಸ್ ಫ್ಲೋ ಆಗ್ತಾ ಇದೆ ಅಂದರೆ ನಿಮ್ಮ ಇಡ್ಲಿ ಹಿಟ್ಟು ತೆಳು ಆಗಿಬಿಟ್ಟಿದೆ ಅಂತ ಅರ್ಥ. ಈ ರೀತಿ ಕಟ್ ಕಟ್ಟಾಗೇ ಬೀಳಬೇಕು. ಇದು ಒಂದು ಮೆಥಡ್, ಇಡ್ಲಿ ಹಿಟ್ಟು ಕರೆಕ್ಟಾಗಿದೆಯಾ, ತೆಳು ಆಗಿದೆಯಾ, ಗಟ್ಟಿಯಾಗಿದೆಯಾ ಅಂತ ತಿಳ್ಕೊಳ್ಳೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ವಿ ಶೇಪ್ನಲ್ಲೇ ಅದು ಬೀಳ್ತಾ ಇದೆ. ಸೊ ಇವಾಗ ನೀಟಾಗೇನೋ ಕಲಸಿದ್ದಾಯಿತು. ಫೈನಲ್ ಆಗಿ ಒಂದು ಸಲ ಕೈನಲ್ಲಿ ಕಲಿಸ್ಬಿಟ್ರೆ ಹುದುಗು ಮತ್ತು ಹುಳಿ ಎರಡೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಕೈನಲ್ಲಿ ಒಂದು ಸಲ ನೀಟಾಗಿ ಕಲಿಸ್ಬಿಟ್ಟು ಮುಚ್ಚಳನ್ನು ಮುಚ್ಚಿ ಬೆಚ್ಚಗಿರೋವಂಥ ಜಾಗದಲ್ಲಿ ಇಡೀ ನೈಟು ಫರ್ಮೆಂಟ್ ಆಗಲಿಕ್ಕೆ ಬಿಟ್ಬಿಡಬೇಕು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಇಡ್ಲಿ ಹಿಟ್ಟು ಹೇಗೆ ಫರ್ಮೆಂಟ್ ಆಗಿದೆ ಅಂತ ನೋಡೋದಕ್ಕಿಂತ ಮುಂಚೆ ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಬಿಸಿಗಿಡ್ತಾ ಇದ್ದೀನಿ. ಇದು ನಾನು ಇತ್ತೀಚೆಗೆ ಕಲ್ತ್ಕೊಂಡಿರೋ ಅಂಥ ಟ್ರಿಕ್ಕು, ಏನಂತ ಆಮೇಲೆ ಹೇಳ್ತೀನಿ. ಇವಾಗ ನೋಡಿ ಇಡ್ಲಿ ಹಿಟ್ಟು ಚೆನ್ನಾಗಿ ಹುದುಗ್ ಬಂದಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಸೌಟ್ನಲ್ಲಿ ಇವಾಗ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈ ರೀತಿ ಸ್ವಲ್ಪನೂ ಸೋಡಾ ಹಾಕಿಲ್ಲ. ಸೋಡಾ ಹಾಕಿದ್ರೆ ಕೆಲವೊಮ್ಮೆ ಇಡ್ಲಿ ಸ್ವಲ್ಪ ಸೋಡದ ಎಫೆಕ್ಟ್ಗೆ ಎಲ್ಲೋ ಎಲ್ಲೋ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿ ಚೆನ್ನಾಗಾಗಿದೆ. ನಿಮ್ಗೆ ಇನ್ನೂ ಗಟ್ಟಿ, ಕೆಲವೊಮ್ಮೆ ಹುದುಗ್ ಬಂದಾದ ನಂತರ ಸ್ವಲ್ಪ ತೆಳು ಆಗುತ್ತೆ, ಇಲ್ಲ ಗಟ್ಟಿ ಆಗುತ್ತೆ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನಮ್ಮನೆಯಲ್ಲಿ ಇಡ್ಲಿ ಮಾಡಿದಾಗ ಖಂಡಿತ ಸಾಂಬಾರೇ ಮಾಡಬೇಕು ಇದಕ್ಕೆ, ಇಡ್ಲಿ ಸಾಂಬಾರು. ಇದು ಬೇರೆ ಮೆಥಡು, ಸ್ವಲ್ಪ ಮಸಾಲೆ ಎಲ್ಲ ಹುರಿದು ಬ್ಯಾಡಗಿ ಮೆಣಸಿನ್ಕಾಯಿನೆಲ್ಲ ಹುರಿದು ರೆಡಿ ಮಾಡುವಂಥ ಸಾಂಬಾರು. ಇದಕ್ಕೆ ಬೇಕಾದ್ರೆ ಬೂದ್ಗುಂಬಳಕಾಯಿ ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು, ಸಿಹಿ ಕುಂಬಳಕಾಯಿ ಹಾಕ್ಕೋಬೋದು. ಇವು ಮೂರೇ ತರಕಾರಿ ಹಿಡ್ಸೋದು. ನಾರ್ತ್ ಇಂಡಿಯನ್ಸ್ ಎಲ್ಲ ಹಾಕ್ತಾರೆ ನೋಡಿ, ನುಗ್ಗೆಕಾಯಿ, ಕ್ಯಾರೆಟ್, ಬೀನ್ಸ್ ಅದೆಲ್ಲ ಇದಕ್ಕೆ ಸೆಟ್ ಆಗಲ್ಲ. ಇವು ಮೂರೇ ತರಕಾರಿ ಸೆಟ್ ಆಗೋದು. ಆ ಮೂರು ತರಕಾರಿ ಇದ್ದರೆ ಈ ಸಾಂಬಾರಿಗೆ ಹಾಕ್ಕೊಳ್ಳಿ. ಅಲ್ಲಿ ಸಾಂಬಾರು ಕುದೀತಾ ಇದೆ. ಈ ಕಡೆ ಇಡ್ಲಿ ಸ್ಟೀಮರ್ಗೆ ಪ್ಲೇಟ್ ಇಟ್ಟಿದ್ನಲ್ಲ, ಅದನ್ನು ಸಹ ಬಿಸಿಯಾಗಿತ್ತು. ಇವಾಗ ಬಿಸಿಯಾಗಿರೋ ಅಂಥ ಇಡ್ಲಿ ಪ್ಲೇಟ್ಸಿಗೆ ಈ ರೀತಿ ಇಡ್ಲಿ ಸಂಪಣನ ಒಂದೊಂದು ಸೌಟ್ ಆಗುವಷ್ಟು ಹಾಕಿ ಮತ್ತೆ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ಫಸ್ಟ್ ನಾವೇನು ಮಾಡ್ತಾಯಿದ್ವಿ, ತಣ್ಣಗಿರುವಂಥ ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನು ಹಾಕ್ಬಿಟ್ಟು ಆಮ ನಂತರ ಸ್ಟೀಮ್ಗೆ ಇಡ್ತಾಯಿದ್ವಿ. ಅದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಸೊ ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ನಾವು ಸ್ಟೀಮ್ ಕುಕ್ ಮಾಡಿ ಬೇಯಿಸಲೇಬೇಕು. ಈ ರೀತಿ ಬಿಸಿನೇ ನಾವು ಫಸ್ಟೇ ಮಾಡಿಕೊಂಡ್ರೆ ಅಂದರೆ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಚೆನ್ನಾಗಿ ಅದು ಬಿಸಿ ಆಗುತ್ತೆ. ಆವಾಗ ಒಂದು ಹತ್ತೇ ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಉಬ್ಬಿ ಬಂದಿದೆ ಅಂತ. ತುಂಬಾ ಚೆನ್ನಾಗಾಗುತ್ತೆ. ಸಾಫ್ಟ್ ಸಾಫ್ಟ್ ಇಡ್ಲಿ, ಬಾಯಿಗೆ ಹಾಕಿದ್ರೆ ತರಿ ತರಿ ಆ ಕನ್ಸಿಸ್ಟೆನ್ಸಿ ಸಿಗಬೇಕು ಇಡ್ಲಿದು, ಆ ರೀತಿ ಇರಬೇಕು ಇಡ್ಲಿ. ಒಳ್ಳೆ ಮುಟ್ಟಿದ್ರೆ ಮತ್ತು ಬಾಯಿಗೆ ಹಾಕ್ಕೊಂಡ್ರೆ ಒಂಥರ ನೀರು ನೀರು ಥರ ಪಿಚ ಪಿಚ ಅಂತ ಅನ್ಬಾರ್ದು ಇಡ್ಲಿ ಯಾವತ್ತೂ. ಕೆಲವರು ಕುಸುಬ್ಲಕ್ಕಿನೇ ಹಾಕ್ಕೊತಾರೆ, ಅದನ್ನು ಹಾಕ್ಕೊಂಡು ಮಾಡ್ಬೋದು. ಬಟ್ ಟ್ರೈ ಮಾಡಿದ್ದೀನಿ ನಾನು, ನನಗೆ ಅದು ಇಷ್ಟ ಆಗಲಿಲ್ಲ. ನಾರ್ಮಲ್ ಸೊಸೈಟಿ ರೈಸ್ನಲ್ಲೂ ಟ್ರೈ ಮಾಡಿದ್ದೀನಿ. ಅಕ್ಕಿನ ಯಾವ ರೀತಿ ಯಾವ ಹದದಲ್ಲಿ ರುಬ್ಬಬೇಕು ಅಂತ ಕೆಲವ್ರಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಎಷ್ಟೇ ಟ್ರೈ ಮಾಡಿದ್ರೂ ನುಣ್ಣದಾಗಿ ರುಬ್ಕೊಬಿಡ್ತೀವಿ. ಹಾಗಾಗಿ ಅಕ್ಕಿ ಬದಲಿಗೆ ಇಡ್ಲಿ ರವೆನ ಹಾಕಿದ್ರೆ ಸೇಮ್ ಹೋಟೆಲ್ ರೀತಿನಲ್ಲೇ ಇಡ್ಲಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಮರಳು ಮರಳಾಗಿದೆ ನೋಡಿ, ಒಳಗಡೆ ಸಕ್ಕತ್ತಾಗಿದೆ. ಸಾಂಬಾರು ಜೊತೆ ತಿಂತಾಯಿದ್ರೆ ಎಷ್ಟು ಇಡ್ಲಿ ತಿಂದ್ವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಇಡ್ಲಿ ತಿಂತೀವಿ. ಸೊ ಒಂದೇ ಒಂದು ಪ್ಲೇಟ್ ಫಸ್ಟಿಗೆ ನಾನು ಬೇಯಿಸಿ ಹಿತೇಶ್ಗೆ ತಿಂಡಿ ಮತ್ತು ಲಂಚ್ ಬಾಕ್ಸ್ಗೆ ಎಲ್ಲ ಹಾಕಿ ಕೊಟ್ಟು ಕಳಿಸಿದ ನಂತರ ಇಲ್ಲಿ ನನಗೆ ಮತ್ತು ಪ್ರದೀಪ್ಗೆ ಸೆಕೆಂಡ್ ರೌಂಡ್ ಇಡ್ಲಿ ಒಂದು ಪ್ಲೇಟಿಗೇನೋ ಅವನಿಗೆ ಮಾಡಿದಂಥ ಇಡ್ಲಿ ಪ್ಲೇಟಿಗೆ ಹಾಕಿದ್ದೆ. ಇನ್ನೊಂದು ಇಡ್ಲಿ ಪ್ಲೇಟಿಗೆ ಮತ್ತೆ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು. ಮೂರು ಇಡ್ಲಿ ಪ್ಲೇಟ್ ಇಲ್ಲ, ಇದು ಎರಡೇ ಇಡ್ಲಿ ಪ್ಲೇಟ್ ಇರೋದು. ಹಾಗಾಗಿ ಮತ್ತೆ ಇನ್ನೊಂದು ಎರಡು ಸಲ ಯಾರಪ್ಪ ಬೇಯಿಸೋದು ಅಂತ ಅಂದ್ಬಿಟ್ಟು ಆ ಇಡ್ಲಿ ಸ್ಟೀಮರ್ ಜೊತೆಗೇ ಒಂದು ಪ್ಲೇಟ್ ದೊಡ್ಡದು ಕೊಟ್ಟಿರ್ತಾರೆ, ಅದಕ್ಕೆ ಇಡೀ ಸಂಪಣನ ಹಾಕಿಬಿಟ್ಟು ದೊಡ್ಡ ತಟ್ಟೆ ಇಡ್ಲಿ ಥರ ಮಾಡ್ಕೊಬಿಟ್ಟು ಇವಾಗ ಸ್ಕ್ವೇರಾಗಿ ಕಟ್ ಮಾಡ್ತಾಯಿದ್ದೀನಿ. ನನಗೆ ಮಾಡ್ಬೇಕಾದ್ರೆ ನಗು ಬರ್ತಾಯಿತ್ತು, ಸ್ಕ್ವೇರ್ ಇಡ್ಲಿ ಅಂತ. ಪ್ರದೀಪ್ ಸಹ ನಗಾಡ್ತಾಯಿದ್ರು, ಸ್ಕ್ವೇರ್ ಇಡ್ಲಿ ಮಾಡಿದ್ಯಲ್ಲ ಇವತ್ತು ಅಂತ. ಆದರೆ ಅಷ್ಟೂ ಚೆನ್ನಾಗಿತ್ತು. ಆ ರೌಂಡ್ ಇಡ್ಲಿಗಿಂತನೂ ಸ್ಕ್ವೇರ್ ಇಡ್ಲಿನೇ ಇಬ್ಬರು ಇಷ್ಟಪಟ್ಟು ತಿಂದ್ವಿ. ಸೊ ನೆಕ್ಸ್ಟಿಂದ ಅಂತಾಯಿದ್ರು ಇದೇ ಈಸಿಯೆಸ್ಟ್ ಮೆಥಡು, ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ, ಈ ಥರನೇ ಮಾಡಿಬಿಡು ಅಂತ. ನೋಡಿ ಆ ಪ್ಲೇಟ್ಗೂ ಅಷ್ಟೇ ಎಲ್ಲೂ ಸಹ ಅಂಟ್ಕೊಂಡೆ ಎಷ್ಟು ನೀಟಾಗಿ ಒಳ್ಳೆ ಬರ್ಫಿ ಕಟ್ಟಾಗಂಗೆ ಕಟ್ಟಾಗ್ತಾಯಿತ್ತು ಇಡ್ಲಿ. ಸಕ್ಕತ್ತಾಗಿತ್ತು ಮಾತ್ರ. ಇದನ್ನು ಟ್ರೈ ಮಾಡ್ಬೋದು. ಜಾಸ್ತಿ ಜನ ಇದ್ದಾರೆ ಮನೆಯಲ್ಲಿ, ಪ್ರತಿ ಸಲ ಇಡ್ಲಿ ಒಂದೊಂದು ಒಬ್ಬೆ ಎರಡೆರಡು ಒಬ್ಬೆ ಮಾಡ್ತಾ ಕೂತ್ಕೋಬೇಕು ಅಂದಾಗ ದೊಡ್ಡ ತಟ್ಟೆ ಇದ್ದರೆ ಈ ರೀತಿ ಎರಡು ಮೂರು ಇಡ್ಲಿ ಸ್ಟೀಮರಲ್ಲಿ ಆರಾಮಾಗಿ ಮಾಡಿಬಿಡ್ಬೋದು. ದೊಡ್ಡ ದೊಡ್ಡದಾಗಿ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ. ನೀವು ಆ ಪ್ಲೇಟ್ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆ ರೌಂಡ್ ಪ್ಲೇಟ್ನ ಫಸ್ಟ್ ತೆಗ್ದಿದ್ನಲ್ಲ, ಅದಕ್ಕೇ ಸ್ವಲ್ಪ ಜಾಸ್ತಿ ಇಡ್ಲಿ ಸೈಡ್ನಲ್ಲೆಲ್ಲ ಅಂಟ್ಕೊಂಡಿತ್ತು. ಇದಕ್ಕೆ ಒಂದು ಸ್ವಲ್ಪನೂ ಇಡ್ಲಿ ಅಂಟ್ಕೊಳ್ದೇ ನೀಟಾಗಿ ರಿಮೂವ್ ಆಯಿತು. ಅಷ್ಟು ಚೆನ್ನಾಗಿತ್ತು ಇಡ್ಲಿ. ನಾನು ಹೇಳ್ದಾಗೆ ನಾವೆಲ್ಲ ಸ್ಕ್ವೇರ್ ಇಡ್ಲಿನೇ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಇವಾಗೆಲ್ಲ ಇಡ್ಲಿ ಪ್ಲೇಟ್ಸಲ್ಲೇ square, heart shape, triangle shape ಎಲ್ಲ ಬಂದಿದೆ. ಅದ್ರ ಬದಲು ಇದೇ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಸೊ ನೋಡಿ, ಸ್ಕ್ವೇರ್ ಇಡ್ಲಿ ಆದ್ರೂ ಎಷ್ಟು ಒಳಗಡೆ ನೀವು ಅದರದ್ದು ಕನ್ಸಿಸ್ಟೆನ್ಸಿ ಹದ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕೇವಲ ಎರಡು ಬೆರಳು ಸಾಕು ಈ ರೀತಿ ಮುರಿಯೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಟ್ಟಾಗಿದೆ. ಎಲ್ಲೂ ಸಹ ಅವಲಕ್ಕಿನೂ ಹಾಕಿಲ್ಲ, ಅನ್ನನೂ ಹಾಕಿಲ್ಲ, ಬರೀ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್, ಇಡ್ಲಿ ರವೆ ಮತ್ತು ಉದ್ದಿನಬೇಳೆ, ಒಂದು ಅರ್ಧ ಚಮಚ ಆಗೋಷ್ಟು ಮೆಂತ್ಯ ಅಷ್ಟೇ. ನೋಡ್ಕೊಂಡ್ರಿ ಅಲ್ವಾ ಹೇಗೆ ಮಾಡೋದು ಇಡ್ಲಿನ ಅಂತ. ನೀವು ಸಹ ಈ ರೀತಿ ಇಡ್ಲಿ ಮಾಡಿ ಸಾಂಬಾರು ಚಟ್ನಿ ಜೊತೆಗೆ ಟ್ರೈ ಮಾಡಿ ನನಗೆ ಹೇಗೆ ಬಂತು ಕಮೆಂಟ್ ಮಾಡಿ ತಿಳಿಸಿ.